ಒಂಚೂರು ಮೊಬೈಲ್ ಹಿಂದೆ ತೋರು.
ಇಲ್ಲ ಬೇಡ, ನಂಗೇನ್ ಬೂಟ್ಸ್ ಬೇಡ, ಬೇಡ ಮೇಡಮ್, ಏನ್ ಬೇಡ, ಏನ್ ಬೇಡ, ನೋ ಪ್ರಾಬ್ಲಮ್, ಏನ್ ಆಗಲ್ಲ, ಏನ್.
ಚೂರು ಹಿಂದೆ ಬನ್ನಿ. ನಮ್ಮ ಮೊಬೈಲ್ ಹಿಂದೆ ಬಾರೋಣ.
ಸ್ವಲ್ಪ ನೀವು
ಏನ್ ಹಂಗ ಅಂದ್ಬಿಟ್ಟು ಇಟ್ಕೊಳ್ಳಿ ಹಿಂದೆ. ಚೆನ್ನಣ್ಣ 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 ಚೂರು ಹಿಂದೆ.
ಚಂದ್ರು, ಇನ್ನು ಅಲ್ಲಿವರೆಗೂ ಹೋಗ್ಬೋದಾಗಿತ್ತು.
ಈಗಾಗಲೇ ಎರಡ್ ಮೂರ್ ಸತಿ ಸ್ಲೈಡ್ ಆಗಿದೆ ಸರ್.
ಸರ್, ಒಂಚೂರು ಹಿಂದೆ ಬರ್ರಿ, ಒಂಚೂರು.
ಇವತ್ತು ಸೇರಿ ಐದನೇ
ಏನೋ ನಾಲ್ಕು ಬಂದ್ಬಿಟ್ಟು
ನಿಂತ್ರೆ ಒಂದು ಫೈವ್ ಸಿಕ್ಸ್ ಅವರ್ಸ್ ನಿಂತಿರುತ್ತೆ ಸರ್. ತೆರವುಗೊಳಿಸ್ಕೊಂಡು ಗೊಳಿಸ್ಕೊಂಡು ನಾವು ಬಿಡ್ತಾ ಇದೀವಿ.
ಚೆನ್ನಣ್ಣ ಒಂಚೂರು ಹಿಂದೆ.
ಹಾಂ ಬಾ.
ಜಾರುತ್ತೆ ಸರ್.
ನೀವು ನೋಡಿ, ಹಿಂದೆ ಮೊಬೈಲ್ ಅಂದ್ರೆ ಮೊಬೈಲ್ ನ್ಯೂಸ್ ತರ್ತಾರೆ ಮೊಬೈಲ್
ಗೊತ್ತ.
ಬಾ.
ಅಣ್ಣ ಹಿಂದೆ ಬಾರಣ್ಣ ಮೊಬೈಲ್ ಹಿಂದೆ.
ಫಸ್ಟ್ ಆಗಿತ್ತು.
ಇಲ್ಲಿ ಮಣ್ಣು ಇಲ್ಲಿನವರೆಗೂ ಬಂದಿದೆ ಸರ್. ಹಾ, ಅದಕ್ಕೆ ಸ್ಟಕ್ ಆಗಿದೆ ಸರ್ ಟ್ಯಾಂಕರು ಇದೆಲ್ಲ ಇಮಿಡಿಯೇಟ್ ಆಗಿ.
ಅದು ಮತ್ತೆ ಅದು ಬಂಡೆ ಬಂಡೆ ಜಾಗ, ಬಂಡೆ ಇದೆ.
ಹಾ ಸರ್.
ಮೇಲೆ ಲೂಸ್ ಆಯಿಲ್ ಇದೆಯಲ್ಲ, ಮೇಲೆ ಲೂಸ್
ಸ್ವಲ್ಪ ಸೈಡ್ ಬನ್ನಿ.
ಹಾ
ಆಯಿಲ್ ಇದೆಯಲ್ಲ, even that also.
ಮೇಲಿಂದ ನೀರು ಬರುತ್ತೆ.
ಆಗಿತ್ತಷ್ಟೇ, ಬಟ್ ಇದೆಲ್ಲ ಹೋಗ್ತಿರ್ಲಿಲ್ಲ. ಯಾಕೆ ಹೋಗ್ತಾಡ್ತೀರಪ್ಪ?
ಹಂಗೆ ಅಡ್ಡ ಬಂದ್ಬಿಟ್ರೆ
ಆಯ್ತು ಆಯ್ತು ಆಯ್ತು, ಟೆನ್ಷನ್ ಮಾಡ್ಕೊಡ್ರಿ, ಆರಾಮ.
ಸ್ವಲ್ಪ ಹಿಂದೆ ಬನ್ನಿ. ಮೂವ್ ಮಾಡಿ ಮೂವ್ ಮಾಡಿ ಹಂಗೆ.
Sir, S D R F team ಅನ್ನು ಕರ್ಸ್ಕೊಂಡಿದ್ದೀವಿ ಸರ್. ಅವರು ಸಕಲೇಶ್ಪುರದ ಇಲ್ಲಿದ್ದಾರೆ ಸರ್.
ಇದು ಫೋಟೋ ಹಿಂಗೆ ತಗ ನೀನು.
S D R F ಇದಾದ್ರೂ ಆ ಥರ ಸ್ಟಕ್ ಆಗಿ ನಮ್ಗೆ ಇದಾದ್ರೆ ಪ್ರಾಬ್ಲಮ್ ಆದ್ರೆ ಅಂತ ಅಂದ್ಬಿಟ್ಟು ಕರ್ಸ್ಕೊಂಡಿದ್ದೀವಿ ಸರ್.
ಬಸ್ ಬಸ್
ಹಾ,
ಚಿದು, ಈ ಕಡೆ,
ಅಣ್ಣ.
ಒಂದು ಟೀಮ್ ಬಂದಿದೆ ಸರ್.
ಚಿದು, ಈ ಕಡೆ ಬಾ.
ಹಾ ಬಂದೆ, ತೆಗಿತೇನೆ. ಬನ್ನಿ ಬನ್ನಿ.
ಅವ್ರು ಬಂದಿದ್ದಾರೆ ಸರ್. ಮತ್ತೆ.
ಬಸ್ ಒಂಚೂರು ಪ್ಲೀಸ್.
ಕೊಡ್ತೀನಿ ಮೇಡಮ್. ಈ ಕಡೆ ನಾನು
ಇಲ್ಲಿ ಏನು
ಇದು ಬೆಳ್ಕೊಂಡು ಬರ್ರಿ ಈ ಕಡೆ.
ಅಣ್ಣ ಹಾ, ಬತ್ತೈತೆ ಬತ್ತೈತೆ.
ಸ್ಪೆಷಲ್ಸ್ ಎಲ್ಲ ನಿಮಗೆ ಮಾಡ್ತಾರೆ.
ಅವರು ಸ್ಟಡಿ ಮಾಡ್ತಾ ಇದ್ದಾರೆ ಸರ್. ನೆನ್ನೆ ಬಂದಿದ್ರು ಸರ್. ಇಲ್ಲೇ ಅವರು ಸ್ಟಡಿ ಮಾಡಿ ಒಂದು ರಿಪೋರ್ಟ್
ಸರಿಯಪ್ಪ.
ಅವ್ರು ಏನ್ ಕಟ್ ಮಾಡಿ
ಏ ಹಿಂದೆ ಬರ್ರಪ್ಪ.
ಅದೆಲ್ಲ ಹೋಗಿ ಅಲ್ಲಿ ಮಾಡ್ತೀವಿ. ಅವ್ರ ಕವರಿಂಗ್.
ನಡೀರಿ, ಮುಂದೆ ನಡೀರಿ.
ನಡ್ರಿ, ಮುಂದೆ ನಡ್ರಿ, ಮುಂದೆ ನಡ್ರಿ, ಮುಂದೆ ನಡ್ರಿ.
ಮುಂದೆ ನಡೀರಿ.
ಅಣ್ಣ, ಚರಣ ಚರಣ
ಸರ್ ಸರ್ ರಾಜಣ್ಣ ಸರ್, ಒಂಚೂರು ಮುಂದೆ ಬನ್ನಿ ಸರ್.
ಮಣ್ಣಿಲ್ಲ ಅಲ್ಲೇ ಅಡಿಲಿ.
ಬ್ರದರ್, ತುಂಬಾ ಹಿಂದೆ ಹೋಗ್ಬೇಡಿ.
ಹೋದ್ರ ಹೋದ್ರ.
ಮೈನ್ ಅಲ್ಲಿ ಎಡಿತಾ ಇರೋದು ಕಟ್ಟಿದ್ದೀವಿ. ಅದು ಮೈನ್ ಅದು ಕವರ್ ಆಗಿದೆಯಲ್ಲ, ಅಲ್ಲೊಂದು ಕಲ್ವರ್ಟ್ ಇತ್ತು ಸರ್ ಚಿಕ್ಕದು. ಆ ಕಡೆಯಿಂದ ನೀರು ಬಂದ್ಬಿಟ್ಟು ಆ ಕಲ್ವರ್ಟಲ್ಲಿ ಸ್ವಲ್ಪ ಮಣ್ಣು, ಆ ಟವರು ನಮ್ಗೆ ಹೆದರಿಕೆ ಇತ್ತು ಸರ್.
ಚನ್ನ ಚನ್ನ
ಅದು ತೊಂದರೆ ಇಲ್ಲ ಸರ್. ಟವರ್ ಕರೆಂಟಿಂದ ಸರ್ ಇದು. ಅದಕ್ಕೆ ಮೈನ್ ಗುಡ್ಡು ತುಂಬಿಟ್ಟು ಒಂದು ಸಾವಿರ ಮೂಟೆಗಳಲ್ಲಿ ನಾಳೆ ಸಪೋರ್ಟ್ ಕೊಡ್ತೀವಿ ಸರ್. ಹೌದು ಸರ್, ಕೆಳಗಡೆಯಿಂದನೇ ಸಪೋರ್ಟ್ ಮಾಡಿ ನಾಳೆಯಿಂದ ಸ್ಟಾರ್ಟ್ ಮಾಡಿ.
ಸರ್, ಒಂದು ಐದು ನಿಮಿಷ ನಮ್ಮ ಕ್ಷೇತ್ರ ಸಂಬಂಧಪಟ್ಟ ಐದು ನಿಮಿಷ
ಅಲ್ಲ, ಈಗ ಆಗಲೇ ಡೈವರ್ಷನ್ ಮಾಡಿ ಮಾಡ್ತಾ ಇದ್ದೀವಿ.
ಒಂದು ನಿಮಿಷ ಸಾಹೇಬ್.
ನೀರು ಪೈಪ್ ಲೈನ್ ಮಾಡಿದ್ದಾರೆ ಗಾಡಿ ಮೇಲೆ
ಚಿನ್ನ, ಒಂಚೂರು ಹಂಗೆ ಸೈಡು ಈ ರೊಟೇಟ್ ಮಾಡು, ಹಿಂಗೆ ಲೆಫ್ಟಿಗೆ ಬಾ.
ಟೆಸ್ಟ್ ಅನ್ನು ಮಾಡಿದ್ವಿ ಸರ್. ಇದು ಈಗ ಅದು ಕವರ್ ಆಗಿದ್ರಿಂದ ಅಲ್ಲಿ ಆಯ್ತು ಸರ್. ನಮ್ಮ ಪೈಪ್ ಇದ್ರಿಂದ ಮೇಲ್ಗಡೆ ಮಣ್ಣು.
ಪೈಪ್ ಇದ್ರೆ ಅದು ಎಲ್ಲ ಬಂದ್ಬಿಡೋದು.
ಹೌದು ಹೌದು, ಅದು ಪೈಪು ಸರ್. ಇದು ಮೂರು ಮೀಟರ್ ಡಯಾ ಪೈಪ್.
ಇಲ್ಲೇನಾಗಿದೆ, ಎತ್ತಿನೊಳೆ ವರ್ಕ್ ಮಾಡೋದಂತ ಸಂದರ್ಭದಲ್ಲಿ ಸರ್ ತುಂಬಾ ಡ್ಯಾಮೇಜ್ಗಳಾಗಿದೆ ಎಲ್ಲ ಕಡೆ. ನಿಮ್ದು ಎಲ್ಲ ಅರ್ತ್ ವರ್ಕ್ ಮಾಡಿ ತುಂಬಾ ಕಡೆ ಡ್ಯಾಮೇಜ್ಗಳಾಗಿದೆ. ತುಂಬಾ ಮನೆಗಳು ಡ್ಯಾಮೇಜ್ ಆಗಿದೆ, ರಸ್ತೆಗಳು ಡ್ಯಾಮೇಜ್ ಆಗಿದೆ, ತುಂಬಾ ತುಂಬಾ ಡ್ಯಾಮೇಜ್ ಆಗೋಗಿದೆ. ಸೊ ಏನಾಗಿದೆ, ಇದು ಎತ್ತಿನೊಳೆ ಪ್ರಾಜೆಕ್ಟ್ ಇರ್ಬೋದು, ಒಂದು ಭತ್ತ, ಜೋಳ ಎಲ್ಲವೂ ಕೂಡ ಸರ್ವನಾಶ ಆಗಿದೆ ಸರ್. ಅತಿ ಹೆಚ್ಚು ಈ ಸರ್ ಈ ಸತಿ ನಾನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಟ್ಟರೆ ಸರ್, ಈ ಸತಿನ ಅತಿ ಹೆಚ್ಚು ಮಳೆ ಆಗಿದೆ ಸರ್. ಹಂಗಾಗಿ ಸರ್
ಏನೇನ್ ಸೇಫ್ಟಿ ಮೆಜರ್ಸ್ ಏನೇನ್ ಮಾಡ್ಬೇಕು?
ಸರ್ ಮತ್ತೆ ಈಗ ಈ ರಸ್ತೆ ಇದಾಗಿರೋದ್ರಿಂದ ಸರ್ ತುಂಬಾ ಹಳ್ಳಿಗಳಿಗೆ ಸಂಪರ್ಕ ಸಂಪರ್ಕನೇ ಕಡಿದೋಗಿದೆ.
ಆಲ್ಟರ್ನೇಟ್
ಮತ್ತೆ ಇನ್ನೊಂದೇನು ಸರ್, ಇದು ಹೋಗಿ ನ್ಯಾಷನಲ್ ಹೈವೇ ಜಾಯ್ನ್ ಆಗುತ್ತೆ.
ಸರ್, ಈಗ ಡೈವರ್ಷನ್ ರೋಡ್ ಸ್ಟಾರ್ಟ್ ಮಾಡಿದ್ವಿ ಸರ್.
ಈಗ ಆಲ್ಟರ್ನೇಟ್ ಆರ್ಲೆ ಅಂತ ಅಂದ್ಬಿಟ್ಟು ಎಸ್ಟೇಟ್ ಓನರ್ ಇದೆ ಸರ್, ಪೂರ್ಣೇಶ್ ಅಂತ ಅಂದ್ಬಿಟ್ಟು ಅವರು ಕೊಡ್ತಾ ಇದ್ದಾರೆ ಸರ್. ನಾವಾಗ್ಲೇ ಮಾತಾಡಿದೀವಿ ಸರ್.
ಇಲ್ಲ, ಆಗಲೇ ಸ್ಟಾರ್ಟ್ ಮಾಡಿದ್ವಿ ಸರ್, ಆ ಕಡೆ ಸ್ಟಾರ್ಟ್ ಮಾಡಿದ್ವಿ ಸರ್.
ಆಲ್ಟರ್ನೇಟ್ ರೋಡು ಈಗ
ಇದು ಗಿಡ ಇದೆ ಸರ್, ಆ ಕಡೆ. ಈಗ ಮುನ್ನೂರೈವತ್ತು ಮೀಟರ್ ಇಲ್ಲಿವರೆಗೂ ಆಗಲೇ ಒಂದು ಫಾರ್ಮೇಷನ್ ಮಾಡಿದ್ವಿ. ಕಾಪಿ
ಈ ಮೊದಲು ಯಾವಲ್ಲಾರು ಆಗಿತ್ತ ಹಿಂಗೆ?
ಇಲ್ಲ
ಅದು ರಸ್ತೆ ಮಾಡೋಂಥ ಟೈಮ್ ಡ್ರೈನೇಜ್ ಬೇಕಲ್ಲ ಒಟ್ಟನ್ನಾಗಿ ರಸ್ತೆ ಮಾಡೋ
ಈಗಲಾದ್ರೂ
ಸರ್, ಮಾಡ್ತೀವಿ ಮಾಡ್ತೀವಿ ಸರ್.
ಸಂದರ್ಭದಲ್ಲಿ ಡ್ರೈನೇಜ್ ಬೇಕು.
ಪಕ್ಕದಲ್ಲಿ ಸೈಡಲ್ಲಿ ಡ್ರೈನೇಜ್ ಎಲ್ಲ
ಸರ್, ನೂರ ಇಪ್ಪತ್ತಾರು ಕಿಲೋಮೀಟರ್ ನಮ್ಗೆ ಈ ಥರ ರೈಸಿಂಗ್ ಲೈನ್
ಮತ್ತೆ ಸರ್ ಅಲ್ಲಿ ಅಫಿಷಿಯಲ್ ಸರ್ ಏನಾಗಿದೆ, ತುಂಬಾ ಕಡಿಮೆ ಇದೆ ಸರ್ ಎಲ್ಲ ಇಲಾಖೆಗಳಲ್ಲಿ. ದಯವಿಟ್ಟು ಅದನ್ನು ಫುಲ್ಫಿಲ್ ಮಾಡಿ
ಇದು ಮಳೆ ನಿಲ್ಬೇಕಾ? ರೆಸ್ಟೋರ್ ಮಾಡ್ಬೇಕಾ?
ಹೌದು ಸರ್, ಸ್ವಲ್ಪ ಮಳೆ ನಿಲ್ಲಬೇಕು, ಪಿ ಡಬ್ಲ್ಯೂ ಡಿ ರಸ್ತೆ ಇದೆ. ನಾವು
ಪಿ ಡಬ್ಲ್ಯೂ ಅವ್ರು ಮಾಡ್ಬೇಕಾ, ನೀವು ಮಾಡ್ತೀರಾ?
ಸರ್. ಮತ್ತೆ ಇದು ಎನ್ ಎಚ್ ಕನೆಕ್ಟ್ ಆಗುತ್ತೆ ಸರ್, ನೀವು ಹೋಗಿದ್ರಲ್ಲ ಸರ್ ನಿಮ್ಗೆ ಅಲ್ಲಿಗೆ ಕನೆಕ್ಟ್ ಆಗುತ್ತೆ ರಸ್ತೆ
ಮಾಡಿದ್ದಾರೆ ಸರ್ ಎಲ್ಲ.
ನೀರು ಮಳೆ ಬಿದ್ದಾಗ ನೀರು ಬರ್ತದಲ್ಲ, ನೀರು ಒಳಗಡೆ ಹೋದ್ರೆ ಎಲ್ಲ ಮಣ್ಣು ಸಾಫ್, ಇದು ಲೂಸ್ ಸಾಯಿಲ್ ಇರ್ತದೆ.
ಹೌದು. ಹೌದು
ಸರ್. ಮತ್ತೆ ಈಗ ಅದ್ರೊಳಗೂ ಸರ್ ಈಗ ಟೆಸ್ಟ್ ರನ್ ಮಾಡಿದ್ರೆ ನೀರಿದೆ ಅದ್ರೊಳಗಡೆ.
ಆಲ್ರೆಡಿ ಪೈಪಲ್ಲಿ ನೀರಿರೋದ್ರಿಂದ.
ಈಗ ಏನಾದ್ರು ಓಪನ್ ಆಯ್ತು ಅಂದ್ರೆ ಸರ್ ಮತ್ತೆ ಇಡೀ ತೋಟಕ್ಕೆ ತುಂಬಿಕೊಳ್ಳೋದು.
ಮಾಡಿ ಆಮೇಲೆ ಏನ್ ಮಾಡ್ಬೇಕು, ನೀವು ಒಂದು
ತುರ್ತಾಗಿ ಶುರು ಮಾಡಿ ಸರ್.
ಸರ್, ಮಾಡ್ತೀವಿ.
ಇನ್ಸ್ಪೆಕ್ಷನ್ ರೌಂಡ್ ಮಾಡಿ.
ಈಗ ಟೆಂಪರರಿ ಮೆಜರ್ಸ್ ಏನಿದ್ರು ನಾಳೆಯಿಂದ ಏನು ಮಾಡ್ತೀವಿ.
ಸರ್, ಹಾಗೆ ಈ ಎತ್ನಾಳಿಗೆ ಸಂಬಂಧಪಟ್ಟಂಗೆ ರಸ್ತೆಗಳು ಸುಮಾರು ಉಳ್ಕೊಂಡು ಬಿಟ್ಟಿದೆ ಈಗ, ಡಾಮರಿ ಇದು ಕಾಂಕ್ರೀಟ್ ನಾವೊಂಚೂರು.
ಬನ್ನಿ, ಯಾರು ಕರ್ಸಿ ಅಲ್ಲಿ ಹೋದ್ರೆ ಕಾರ್
ಮೇಲ್ ಬೀಳ್ಬೇಡ.
ವೆಹಿಕಲ್ ಮೇಲೆ ನಾವು ಡಿಪೆಂಡ್ ಆಗ್ಬೇಕಾಗಿದೆ ಸರ್. ಈಗಲೂ ಕೂಡ ಬೆಗ್ ಮಾಡ್ಕೊಂಡು ವೆಹಿಕಲ್ ತಂದು ಬಂದಿದ್ದೀವಿ ಸರ್. ದಯಮಾಡಿ ತಾವು ಈಗಲೇ ಸೂಚನೆ ಕೊಟ್ಟು ಇಮಿಡಿಯೇಟ್ ಆಗಿ ಒಂದು ವೆಹಿಕಲ್ ವ್ಯವಸ್ಥೆ ಮಾಡ್ಕೊಡಿ ಅಂತ ತಮ್ಮ ಮನವಿ ಸರ್.
ಈ ಬೇಡಿಕೆಗೆ ನಮ್ದು ಸಹಮತ ಇದೆ ಸರ್.
ಹಾ, ಜಿಲ್ಲಾ ಮಂತ್ರಿಗಳು ಬೇಡಿಕೆಗೆ ಸಹಮತ ಇದೆ ಅಂತ ಹೇಳಿದ್ದಾರೆ. ಅದರಿಂದ ಜಿಲ್ಲಾ ಮಂತ್ರಿಗಳು ಹೇಳ್ದಾಗ ಕೇಳೋದು ನಾವು.
ಈಗ ನಾವು ಅವರ ರಿಕ್ವೆಸ್ಟ್ ನಿಮ್ಗೆ ಅರ್ಪಿಸಿದೀವಿ. ಈಗ ಅದಕ್ಕೆ ಸಕಾರಾತ್ಮಕವಾಗಿ ಹೇಳ್ಬಿಡಿ ಅವ್ರಿಗೆ ಅಷ್ಟೇ.
ಆ
ಹಾ, ಸಕಾರಾತ್ಮಕ.
ಇದು national highway, first of all national highway seventy five. ಇದು ಫೋರ್ ಲೇನ್ ರಸ್ತೆ ಆಗಬೇಕಾಗಿರ್ತದೆ. ನ್ಯಾಷನಲ್ ಹೈವೇ ಅವರು ಸುಮಾರು ಮೂವತ್ತೈದು ಕಿಲೋಮೀಟರ್ ರಸ್ತೆ ಮಾಡಿದ್ದಾರೆ. ಇದು ಕ್ರಿಟಿಕಲ್ ಏರಿಯಾ. ಈ ಕ್ರಿಟಿಕಲ್ ಏರಿಯಾ ಸುಮಾರು ಹತ್ತು ಕಿಲೋಮೀಟರ್ ರಸ್ತೆ ಮಾಡಬೇಕು. ರಾಮನ ಎಂಥವ್ರದ್ದು ಮಾರ್ನಳ್ಳಿ.
ಮಾರ್ನಳ್ಳಿ. ನೀವೆಲ್ಲ ಸುಮ್ಮನೆ ಇದ್ರೆ ಕೇಳಿಸುತ್ತೆ.
ಕೇಳಿಸ್ತಾ ಇಲ್ವ ನಿನಗೆ? ನಿನಗೆ ಕೇಳಿಸ್ತಾ ಇದೆಯಾ ಇಲ್ವ ಹೇಳಯ್ಯ? ಮೂವತ್ತೈದು ಕಿಲೋಮೀಟರ್ ಮಾಡಿದ್ದಾರೆ ನ್ಯಾಷನಲ್ ಹೈವೇ ಅವರು ಮಾಡಿದ್ದಾರೆ. ಇದು ಸ್ಟೇಟ್ ಹೈವೇ ಅಲ್ಲ, ನ್ಯಾಷನಲ್ ಹೈವೇ. ನ್ಯಾಷನಲ್ ಇದಿರಬೇಕು. ಯಾಕಂತಂದ್ರೆ ಮಣ್ಣು ಮೇಲ್ಗಡೆ ಲೂಸ್ ಸಾಯಲ್ ಇದೆ. ಅದಕ್ಕೆ ಏನ್ ಮಾಡಬೇಕು ಅಂತಂದ್ರೆ ನ್ಯಾಷನಲ್ ಹೈವೇ ಅವರು ಅವರು ದುಡ್ಡು ಕಡಿಮೆ ಖರ್ಚು ಮಾಡ್ಲಿಕ್ಕೆ ಕಡ ಉಳಿಸ್ಲಿಕ್ಕೋಸ್ಕರವಾಗಿ ಹೆಚ್ಚು ಜಮೀನನ್ನು ಅಕ್ವೈರ್ ಮಾಡ್ಕೋಬೇಕು. ಹೆಚ್ಚು ಜಮೀನು ಅಕ್ವೈರ್ ಮಾಡ್ಕೊಂಡು ಆ ಕಟಿಂಗ್ ಇದೆಯಲ್ಲ ಅದನ್ನು ನೈಂಟಿ ಡಿಗ್ರಿಗೆ ಇಡಬಾರ್ದು. ನಲವತ್ತು ಅದು ನಲವತ್ತು ಡಿಗ್ ನಲವತ್ತು ನಲವತ್ತೈದು ಡಿಗ್ರಿಗೆ ಇಟ್ಟರೆ ಹೆಚ್ಚು ಮಣ್ಣು ಲ್ಯಾಂಡ್ ಸ್ಲೈಡ್ ಆಗೋದು ಕಡಿಮೆ ಆಗುತ್ತೆ. ಈಗ ನೀವು ಕಡ್ದಾಗಿ ಇಟ್ಬಿಟ್ರೆ ಲ್ಯಾಂಡ್ ಸ್ಲೈಡ್ ಜಾಸ್ತಿ ಆಗುತ್ತೆ. ಸೊ ಅದು ಈ ವರ್ಷ ಸ್ವಲ್ಪ ಮಳೆ ಜಾಸ್ತಿ ಆಯ್ತಲ್ಲ, ಈ ವರ್ಷ ಹಾಸನದಲ್ಲಿ, ಹಾಸನ ಜಿಲ್ಲೆಯಲ್ಲಿ ಸುಮಾರು ಅರವತ್ತೈದು ಪರ್ಸೆಂಟ್ ಹೆಚ್ಚು ಮಳೆ ಆಗಿದೆ. ಅರವತ್ತೈದು ಪರ್ಸೆಂಟ್ ಹೆಚ್ಚು ಮಳೆ ಆಗಿದೆ. ಸಕಲೇಶ್ಪುರದಲ್ಲಿ ಹಂಡ್ರೆಡ್ ಪರ್ಸೆಂಟ್ಗಿಂತ ಜಾಸ್ತಿ ಆಗಿದೆ ಸಕಲೇಶ್ಪುರ.
ಇಲ್ಲಿ ಮೂರ್ ಸಾವಿರದ ಇನ್ನೂರು
ಸೊ ಇಲ್ಲೂ ಕೂಡ ಶಿರಾಡಿ ಘಾಟ್ನಲ್ಲೂ ಕೂಡ ಹೆಚ್ಚು ಮಳೆ ಆಗಿದೆ. ಹಾಗಾಗಿ ಲ್ಯಾಂಡ್ ಸ್ಲೈಡ್ ಈ ಸಾರಿ ಜಾಸ್ತಿ ಆಗಿದೆ.
ನಾನು I suggested ಇವ್ರಿಗೆ, ನ್ಯಾಷನಲ್ ಹೈವೇ ಅವ್ರಿಗೆ ಸಜೆಸ್ಟ್ ಮಾಡಿದ್ದೀನಿ, ನೀವು ಹೆಚ್ಚು ಜಾಮ್ ಜಮೀನನ್ನು ಅಕ್ವೈರ್ ಮಾಡ್ಕೋಬೇಕು ಮತ್ತು ನೈಂಟಿ ಡಿಗ್ರಿಗೆ ಇಡಬಾರ್ದು, ಫಾರ್ಟಿ ಡಿಗ್ರಿಗೆ, ಫಾರ್ಟಿ ಫೈವ್ ಡಿಗ್ರಿಗೆ ಆ ಥರ ಇಡಬೇಕು. ಹಿಂಗಿಟ್ರೆ ಸ್ಲೈಡ್ ಆಗ ಆಗಲ್ಲ, ಹಿಂಗಿಟ್ಬಿಟ್ರೆ ಸ್ಲೈಡ್ ಆಗಿಬಿಡ್ತದೆ. ಅದನ್ನು ಮಾಡಬೇಕು ಅಂತೇಳಿ ಹೇಳಿದ್ದೀನಿ. ಚೀಫ್ ಸೆಕ್ರೆಟರಿಯವರು ಪತ್ರ ಬರೀತಾರೆ, ನಾನು ಪತ್ರ ಬರೀತೀನಿ. ಮತ್ತು ನಾನು ಡೆಲ್ಲಿಗೆ ಹೋದಾಗ ಗಡ್ಕರಿ ಅವರಿಗೆ ಭೇಟಿ ಮಾಡಿ ಎಲ್ಲ ವಿವರಣೆಗಳನ್ನು ಕೂಡ ವಿವರಿಸ್ತೀನಿ, ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿ. ನಾನಿವತ್ತು ಶಿರಾಡಿ ಘಾಟ್ನಲ್ಲಿ ಲ್ಯಾಂಡ್ ಸ್ಲೈಡ್ ಯಾವ ರೀತಿ ಆಗಿದೆ ಅಂತೇಳಿ ನೋಡೋಕ್ಕೋಸ್ಕರ ಬಂದಿರ್ತಕ್ಕಂಥದ್ದು. ನಾನು ಮೈಸೂರಿಂದ ಬಂದೆ. ಸೊ ರಾಜಣ್ಣ, ನಾನು, chief secretary, P W D ಸೆಕ್ರೆಟರಿಗಳು, ಆಮೇಲೆ ನಮ್ಮ ಹಾಸನ ಜಿಲ್ಲಾ ಮುಖಂಡರುಗಳು ಎಲ್ಲರೂ ಕೂಡ ಇದ್ದಾರೆ.
ಎಂ ಪಿ
ಅದನ್ನು ನೋಡ್ಕೊಂಡು ಕೂಡಲೇ ನಾನು ಆ, ಪತ್ರ ಬರೀತೀನಿ.
ಹತ್ರ ಬರೆದ್ರೆ ಸಾಕ ಸರ್? ರೆಸ್ಪಾನ್ಸಿಬಿಲಿಟಿ ಯಾರನ್ನ ಫಿಕ್ಸ್ ಮಾಡ್ತೀರಿ ಸರ್?
ನಾನು ಭೇಟಿ ಮಾಡ್ತೀನಿ ರೀ. ಈಗ ಲಕ್ಕಿಲಿ ಯಾರೂ ಸತ್ತಿಲ್ಲ ಲ್ಯಾಂಡ್ ಸ್ಲೈಡ್ನಲ್ಲಿ. ಟ್ರಾಫಿಕ್ಕಿಗೆ ತೊಂದರೆ ಆಗಿದೆ. ಅದಕ್ಕೆ ಇಲ್ಲಿ ಒಂದು ಎಸ್ ಡಿ ಆರ್ ಎಫ್ ತಂಡ ಕೆಲಸ ಮಾಡ್ತಾ ಇದೆ. ಮೋಟಾರಬಲ್ ರಸ್ತೆಯನ್ನು ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. ಇನ್ನೂ ಬೇಕಾದರೆ ಹೆಚ್ಚು ಜನ ರೆಸ್ ಇದನ್ನ ಆ, ಪರಿಹಾರ ಮಾಡ್ತಕ್ಕಂಥದ್ದಕ್ಕೆ ಜನ ಹಾಕಿಸ್ತಕ್ಕಂಥ ಕೆಲಸ ಮಾಡಿ.
ರೋಡ್ ವರ್ಕ್ ಶುರುವಾಗಿ ಇದು ಈಗಲೇ ಬೇಡ, ಈಗಲೇ ಬೇಡ,
ಆ ವೈಜ್ಞಾನಿಕ ಕಾರ್ಯಪರ ಇದೆ.
ಈಗಲೇ ಬೇಡ.
ವೈಜ್ಞಾನಿಕವಾಗಿ ಅಂತಂದ್ರೆ ಲೂಸ್ ಸಾಯಿಲ್, ಈಗ ಅಲ್ಲಿ ನೋಡಿ ಮೇಲ್ಗಡೆ ಲೂಸ್ ಸಾಯಿಲ್ ಇದೆ. ಆ ಲೂಸ್ ಸಾಯಿಲ್ ಮಳೆ ಬಿದ್ದರೆ
ಇನ್ನೊಂದೇ ಜಾಗ ಥರ್ಡ್ ಟೈಮ್ ಸ್ಲೈಡ್ ಆಗ.
ಸ್ಲೈಡ್ ಆಗುತ್ತೆ. ಇಲ್ಲಿ ಲ್ಯಾಂಡ್ ಸ್ಲಿಪ್ಗಳು, ಲ್ಯಾಂಡ್ ಸ್ಲೈಡ್ಗಳು ಬಹಳಷ್ಟು ನಡೀತಾ ಇದ್ದಾವೆ. ಲ್ಯಾಂಡ್ ಸ್ಲಿಪ್ಪು, ಲ್ಯಾಂಡ್ ಸ್ಲೈಡು ಬಹಳಷ್ಟು ಆಗ್ತದೆ. ಸೊ ಇವೆಲ್ಲನೂ ಕೂಡ ಏನೇನು ತೊಡಕುಗಳಿದ್ದಾವೆ, ಯಾಕೆ ಲ್ಯಾಂಡ್ ಸ್ಲೈಡ್ ಆಗ್ತಾ ಇದೆ, ಸಾರ್ವಜನಿಕರು ಮತ್ತು ಸ್ಥಳೀಯರ ಅಭಿಪ್ರಾಯನೂ ಕೂಡ ಕೇಂದ್ರಕ್ಕೆ ತಿಳಿಸ್ತಕ್ಕಂಥದ್ದು. ನಾನು ಕೂಡ ಡೆಲ್ಲಿಗೆ ಹೋದಾಗ ಗಡ್ಕರಿ ಅವ್ರನ್ನ ಸ್ವತಃ ಭೇಟಿ ಮಾಡಿ ಇವೆಲ್ಲ ವಿವರಗಳನ್ನು ಕೂಡ ಕೊಡ್ತೀನಿ.
ಸರ್, ಎತ್ತಿನ ಹೊಳೆ ಕಾಮಗಾರಿ ಆಗಿದ್ದಿಲ್ಲ ಸರ್, ಅಲ್ಲೂ ಇದೇ ತರ ಲ್ಯಾಂಡ್ ಸ್ಲೈಡ್ ಆಗಿದೆ ಸರ್. ಎತ್ತಿನ ಹೊಳೆ ಕಾಮಗಾರಿ ನಡೀತಿಲ್ಲ ಸರ್.
ಆ ನಾನು ನೋಡಿಲ್ಲ ಅಲ್ಲಿ ಎತ್ತಿನೊಳೆ, ಅದನ್ನು ಕೂಡ ಸರಿಪಡಿಸ್ತಕ್ಕಂಥ ಕೆಲಸ.
ಈಗ ಆಲ್ಟರ್ನೇಟ್ ಆಗಿ ಸರ್.
ಕೇರಳ ಕೇರಳದಲ್ಲಿ
ಎಲ್ಲಿ
ಕೇರಳ ಕೇರಳ
ನೂರು ಮನೆ, ಹಂಡ್ರೆಡ್ ಹೌಸಸ್. ನಾನು ಇವತ್ತು ಆ, ಕೇರಳದ ಮುಖ್ಯಮಂತ್ರಿಗೆ ಜೊತೆ ಮಾತಾಡಿದೆ. ಅಲ್ಲಿ ಆ, ಮನೆಗಳು ಏನು ಕೊಚ್ಚೋಗ್ಬಿಟ್ಟಿದ್ದಾವೆ ಮತ್ತು ಜೀವಹಾನಿಯಾಗಿದೆ. ಅದಕ್ಕೋಸ್ಕರ ಕರ್ನಾಟಕ ಸರ್ಕಾರ ಕೇರಳದ ಸರ್ಕಾರಕ್ಕೆ ಸಹಾಯ ಮಾಡಬೇಕು, ಕೇರಳ ಅಲ್ಲಿ ಜನರಿಗೆ ಸಹಾಯ ಮಾಡಬೇಕು ಅಂತೇಳಿ ನೂರು ಮನೆಗಳನ್ನು ಕಟ್ಟಿಸ್ಕೊಡ್ತೀವಿ, ಸುಮಾರು ಹತ್ತು ಕೋಟಿ ರೂಪಾಯಿನಲ್ಲಿ.
ಸರ್, ಇವಾಗ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಹದಿನೇಳರಿಂದ ಇದೊಂದು ರಸ್ತೆ ಮಾಡ್ಲಿಕ್ಕೆ ಆಗಿಲ್ಲ.
ಯಾರು?
ವಯನಾಡು ವಯನಾಡು
ಹಾ, ಏನು
ಕರ್ನಾಟಕದವರು ಎಷ್ಟು ಜನ
ಸಿ ಕರ್ನಾಟಕದಿಂದ ಸತ್ತಿದ್ದಾರೆ, ಬಹಳ ಜನ ಮಿಸ್ಸಿಂಗ್ ಆಗಿದ್ದಾರೆ. ಆ ಮಿಸ್ಸಿಂಗು ಪತ್ತೆ ಆದ್ಮೇಲೆ ಗೊತ್ತಾಗೋದು ಎಷ್ಟು ಜನ ಸತ್ತಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗ್ತದೆ.
ಸರ್, ಈಗ ಸಕಲೇಶ್ಪುರ ಬಂದಿದ್ದೀರಿ ಸರ್.
ಸರಿ ಸರ್ ಸರಿ.
ಸಕಲೇಶ್ಪುರದ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಇವರೇ ಸರ್, ಸಕಲೇಶ್ಪುರಕ್ಕೆ ಬಂದಿದ್ದೀರಾ ನೀವು.
ಇವತ್ತು ಬಿಜೆಪಿ ಜೆಡಿಎಸ್ ನವರು ಪಾದಯಾತ್ರೆ ಶುರು ಮಾಡಿದ್ರು ಸರ್. ಇವತ್ತಿಂದ ಪಾದಯಾತ್ರೆ ಶುರು ಮಾಡಿ ಸರ್.
ಇದು
ಸರ್
ಸಕಲೇಶ್ಪುರ ಸಮಸ್ಯೆಗಳ ಬಗ್ಗೆ ದಯವಿಟ್ಟು ಫಸ್ಟ್ ಮಾತಾಡಿ ಸರ್.
ಶಿರಾಡಿ ಘಟ್ಟಕ್ಕೆ ಸಂಬಂಧಪಟ್ಟದ್ದ.
ಆಗ್ಲಿ ಆಗ್ಲಿ ಸರ್, ಅಲ್ಲ
ಒಂದ್ ನಿಮಿಷ
ಆ
ಪಾದಯಾತ್ರೆಗಳು ಶಿರಾಡಿ ಘಾಟ್ಗೆ ಏನಪ್ಪ
ಆಗ್ಲಿ ಸರ್.
ಸರ್, ಎರಡ್ ಸಾವಿರದ
ಸಂಬಂಧ?
ಜೊತೆಗೆ ಅದು ಮುಂದುವರೆದು ಏನ್ ಹೇಳಿದಾರೆ ಗೊತ್ತಾ ಸರ್?
ಹದಿನೇಳರಿಂದ
ಇದು ಯಾವುದೇ ಈ ಪ್ರತಿಭಟನೆ ಈ ಏನು ಪ- ಪಾದಯಾತ್ರೆ ಇದೆ, ಯಾವುದೇ ವೈಯಕ್ತಿಕ ಅಲ್ಲ, ವ್ಯಕ್ತಿಗತ ಅಲ್ಲ, ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ಅಂತ ಹೇಳ್ತಾರೆ ಸರ್ ಬಿಜೆಪಿ ರಾಜ್ಯ ಅಧ್ಯಕ್ಷರು. ಏನ್ ಹೇಳ್ತೀರಿ ಸರ್?
ಭ್ರಷ್ಟಾಚಾರದ ಪಿತಾಮಹರು ಯಾರು ಇದ್ರೆ ಈ ದೇಶದಲ್ಲಿ ಬಿಜೆಪಿಯವರು. ಭ್ರಷ್ಟಾಚಾರ ಮಾಡೋದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟಾಚಾರ ಮಾಡೋರು, ನಲ್ವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಯಾರು ಹೇಳಿದ್ದು ಅದನ್ನ? ಮಿಸ್ಟರ್ ಕೆಂಪಣ್ಣ.
ಭ್ರಷ್ಟಾಚಾರ ಇರ್ತದೆ ಮೇಡಮ್.
ಯಾರಾಗಿದ್ದಾರೆ, ಏನಾಗಿದ್ದಾರೆ ಅವರು? ಹಾ, ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಅಧ್ಯಕ್ಷ.
ಮಾನ್ಯ ಮುಖ್ಯಮಂತ್ರಿಗಳೇ, ಒಂದು ಮನವಿ, ನೀವು ಸಕಲೇಶ್ಪುರಕ್ಕೆ ಬಂದಿದ್ದೀರಿ ಇವತ್ತು. ಸಕಲೇಶ್ಪುರಕ್ಕೆ ಇಲ್ಲಿ ಇಲ್ಲಿ ದಯವಿಟ್ಟು ಫಸ್ಟ್ ಇಲ್ಲಿ ಅಲ್ಲ ಇಲ್ಲಿ ಅಲ್ಲ ಇಲ್ಲಿ ಒಂದು ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ ಒಂದ್ ನಿಮಿಷ ಇವಾಗ ಒಂದ್ ನಿಮಿಷ ಸರ್, ಎರಡ್ ಸಾವಿರದ ಎರಡ್ ಸಾವಿರದ ಹದಿನೇಳರಿಂದ ಈ ಕಾಮಗಾರಿ ಆಗ್ತಾ ಇದೆ.
ಮಾತಾಡ್ತಾ ತಡೀರಿ ಪರಮೇಶ್. ಮುಂದುವರಿಸ್ತೀರ. ಒಬ್ಬೊಬ್ರು ಮಾತಾಡಿ, ಒಬ್ಬೊಬ್ರು ಕೇಳಿ.
ಮಾನ್ಯ
ಹದಿನೈದು ದಿನದಲ್ಲಿ ನಾನು ಡೆಲ್ಲಿಗೆ ಹೋಗಿದ್ದಾಗ ಭೇಟಿ ಮಾಡಿದ್ದೆ ಗಡ್ಕರಿ ಅವರಿಗೆ. ಅವರು ಪ್ರೆಸೆಂಟೇಷನ್ ಎಲ್ಲ ತೋರಿಸಿದ್ರು. ಆಗ ಇನ್ನೂ ಮಳೆ ಇಷ್ಟೊಂದು ಬಂದಿರಲಿಲ್ಲ. ಬಟ್ ತ್ವರಿತವಾಗಿ ಮಾಡಿ ಮುಗಿಸ್ರಿ ಅಂತ ಹೇಳಿದೆ ನಾನು. ಆ ಇದನ್ನ ಶಿರಾಡಿ ಘಾಟ್
ಮೂವತ್ತೈದು ಸಾವಿರ ವೆಹಿಕಲ್ಸ್ ಪ್ರತಿದಿನ ರನ್ ಆಗ್ತವೆ.
ಮಾರ್ನಹಳ್ಳಿವರೆಗೂ ರಸ್ತೆ.
ಇದೊಂದು ವಾಣಿಜ್ಯ ವಹಿವಾಟುಗಳ ಒಂದು ಮುಖ್ಯವಾದಂತಹ ಒಂದು ರಾಜ್ಯದ ಜೀವನಾಡಿ ಇದು ಸಂಪರ್ಕ ರಸ್ತೆ.
ಎಲ್ಲ ಎಲ್ಲ ನಿಜ, ನೀವು ಹೇಳೋದೆಲ್ಲ ಕರೆಕ್ಟು, ನೀವು ಹೇಳೋದೆಲ್ಲ ಕರೆಕ್ಟು. ಈಗ ಇದರಿಂದ ಬಹಳಷ್ಟು ಆರ್ಥಿಕವಾಗಿ ನಷ್ಟ ಆಗ್ತದೆ.
Sir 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 continue ಮಾಡಿ ಸರ್.
ಪ್ರಯಾಣಿಕರಿಗೆ ಸಮಸ್ಯೆ ಆಗ್ತಾ ಇದೆ.
ಇದ್ರದ್ದು ಕುಮಾರಸ್ವಾಮಿ ಹೇಳಿದ್ದಾರೆ, ಅಲ್ಪಾಯುಷಿ ಸರ್ಕಾರ, ಇನ್ನು ಹತ್ತು ತಿಂಗಳು ಸರ್ಕಾರ ನಡೆಸಿ ನೋಡೋಣ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು.
ಪಾದಯಾತ್ರೆ
ಯಾರು?
ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ಕುಮಾರಸ್ವಾಮಿ ಎಷ್ಟು ದಿನ ಮುಖ್ಯಮಂತ್ರಿ ಮಂತ್ರಿಯಾಗಿರ್ತಾರೆ ಕೇಂದ್ರದಲ್ಲಿ ಅನ್ನೋದು ಲೆಕ್ಕ. ನಾವಿರ್ಲಪ್ಪ, ನಮಗೆ ಜನ ಆಶೀರ್ವಾದ ಮಾಡಿದ್ದಾರೆ, ನೂರ ಮೂವತ್ತಾರು ಸ್ಥಾನಗಳನ್ನು ಕೊಟ್ಟಿದ್ದಾರೆ, ಗೊತ್ತಾಯ್ತಾ? ಅವ್ರಿಗೆ ಎಷ್ಟಿದ್ರು ಅವರು? ಆ ಇಪ್ಪತ್ತೆಂಟಿದ್ರು. ಎಷ್ಟು ಬಂದರು?
ಹದಿನೇಳು.
ಹದ್ನ ಹತ್ತೊಂಬತ್ತಕ್ಕೆ ಬಂದ್ಬಿಟ್ರಲ್ವಾ? ಅವ್ರಿಗೆ ಏನಾದ್ರು ಕುಮಾರಸ್ವಾಮಿಗೆ ಇದು ಜ್ಞಾಪಕ ಇದೆಯಂತ? ಹಾ,
ನೆಕ್ಸ್ಟ್ ಕಂಟಿನ್ಯೂ ಮಾಡಿ ಸರ್.
ಇಲ್ಲಿ ಹಾಸ್ ಹಾಸನದಲ್ಲಿ ಗೆದ್ದಿರೋರು ಯಾರು ಈಗ ಪಾರ್ಲಿಮೆಂಟ್? ಎಷ್ಟು ವರ್ಷದಿಂದ ಆಧಿಪತ್ಯ ಮಾಡ್ಕೊಂಡಿದ್ರು.
Sir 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 sir
ಈಗ ಕುಮಾರಸ್ವಾಮಿಗೆ
ಓಕೆ,
sir ಅರ್ಧಕ್ಕೆ ನಿಲ್ಲಿಸ್ಬಿಟ್ರಿ ಸರ್. ಅದು ಆ ಇದ್ರದ್ದು ಭ್ರಷ್ಟಾಚಾರದ್ದು ಅಂತ ಹೇಳಿದಾಗ ಪಾದಯಾತ್ರೆದು ಅರ್ಧಕ್ಕೆ ನಿಲ್ಸಿದ್ರಿ. ಹೇಳಿ ಸರ್, ಭ್ರಷ್ಟಾಚಾರ ಪಿತಾಮಹ ಯಾರು ಅಂತ ಹೇಳಕ್ ಶುರು ಆದ್ರೆ ಮತ್ತೆ ಕಟ್ಟಾಗಿ ಹೇಳಿ
ಆ
ಅದೊಂದು ವೆಹಿಕಲ್ ಕೊಡ್ತೀನಿ ಅಂತ ಹೇಳ್ಬಿಡಿ
ಸರ್.
ಅವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡಕ್ಕೆ ನೈತಿಕತೆನೇ ಇಲ್ಲ ಅವ್ರಿಗೆ.
ಸರ್.
ಕುಮಾರಸ್ವಾಮಿಗಾಗ್ಲಿ, ವಿಜಯೇಂದ್ರನಿಗಾಗ್ಲಿ, ಅಶೋಕನ್ಗಾಗ್ಲಿ ಯಾರಿಗೂ ಕೂಡ ನೈತಿಕತೆ ಇಲ್ಲ. ಅವರ ಹಗರಣಗಳು ಬೇಕಾದಷ್ಟಿದಾವೆ. ಎಲ್ಲ ಹಗರಣಗಳನ್ನೆಲ್ಲ ಈಗ ಬಯಲು ಮಾಡ್ತಾ ಇದ್ದೀವಿ ನಾವು. ಅವ್ರ ಕಾಲದಲ್ಲಿ ನಡೆದಿದ್ದಂಥ ಎಲ್ಲ ಹಗರಣಗಳನ್ನು ಕೂಡ ನಾವು ಕೂಡ ಸಭೆಗಳನ್ನು ಮಾಡಿ, ನಿನ್ನೆ ಬಿಡದಿನಲ್ಲಿ ಮಾಡಿದ್ದು, ಇವತ್ತು ರಾಮನಗರದಲ್ಲಿ ಸಭೆ ನಡೀತಾ ಇದೆ, ನಾಳೆ ನಾಳೆ ಚನ್ನಪಟ್ಟಣದಲ್ಲಿ, ನಾಳಿದ್ದು ಮಂಡ್ಯದಲ್ಲಿ, ಆಮೇಲೆ ಇದರಲ್ಲಿ
ಮದ್ದೂರು, ಮಂಡ್ಯ, ಮದ್ದೂರು, ಮದ್ದೂರು,
ಯಾವುದಾದ್ರು ಮಂಗಳೂರು, ಮಂಡ್ಯಕ್ಕಿಂತ ಮುಂಚಿತವಾಗಿ ಸಿಗೋದು ಆ ಮದ್ದೂರು, ಮದ್ದೂರಿನಲ್ಲಿ, ಆಮೇಲೆ ಮಂಡ್ಯದಲ್ಲಿ,
ಮಂಡ್ಯ ಆದ ಮೇಲೆ ಶ್ರೀರಂಗಪಟ್ಟಣ, ಅದಕ್ಕೆ ಮುಂಚೆ ಮದ್ದೂರು, ಮದ್ದೂರು
ಮಂಡ್ಯ,
ಆಮೇಲೆ
ಆಮೇಲೆ ಶ್ರೀರಂಗಪಟ್ಟಣದಲ್ಲಿ, ಮೈಸೂರಿನಲ್ಲಿ ದೊಡ್ಡ ಸಾರ್ವಜನಿಕ ಸಭೆಯನ್ನ ಒಂಬತ್ತನೇ ತಾರೀಕು ಮಾಡ್ತೀವಿ.
ಆಮೇಲೆ ಶ್ರೀರಂಗಪಟ್ಟಣ, ಆಮೇಲೆ ಮೈಸೂರು.
ಅವರ ಎಲ್ಲ ಹಗರಣಗಳನ್ನು ಬಿಚ್ಚಿಡ್ತೀವಿ.
ವೆಹಿಕಲ್ ಒಂದು ಹೇಳ್ಬಿಡಿ ಸರ್.
ಯಾರು ಆ ಪೋಕ್ಸೋ ಕೇಸ್ನ ಸಿಕ್ಕಾಕೊಂಡಲ್ಲ, ಏನ್ ಮಾಡ್ಬೇಕು ಅವರು?
ಪೋಸ್ಕೋ ಕೇಸ್
ಪೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡು ಇದರ ಚಾರ್ಜ್ ಶೀಟ್ ಆಗಿದೆ ಕಣೆ, ಗೊತ್ತಾ ನಿಂಗೆ ಅದು? ಮತ್ತೆ ರಾಜೀನಾಮೆ ಏನಕ್ಕೆ ಹೋಗಿ ಕೇಳಲ್ಲ ನೀನು? ಅವ್ರಿಗೆ ಅವ್ರಿಗೆ ಶ್ರೀ ರಾಜಕೀಯದಲ್ಲಿ ಇರ್ಲಿಕ್ಕೇನೆ ಲಾಯಕ್ ನಾಲಾಯಕ್ ಅವರು.
ಅವ್ರಿಗೆ ನೈತಿಕತೆ ಏನಿದೆ? ವೆಹಿಕಲ್ದು ಒಂದು ಹೇಳ್ಬಿಡಿ. ವೆಹಿಕಲ್ ಕೇಳಿದ್ರಲ್ಲ, ಒಂದು ಹೇಳ್ಕೊಡಿ.
ಸರ್, ಮೂಡ ಹಗರಣ ಟ್ರಯಲ್ ಪಿಕ್ಚರ್ ಬಾಕಿ ಇದೆ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು.
ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ಗೆ,
ಕುಮಾರಸ್ವಾಮಿ ಮಾಡಿ ಕುಮಾರಸ್ವಾಮಿ ಮಾಡಿರ್ತಕ್ಕಂಥ ಹಗರಣಗಳಿದ್ದಾವಲ್ಲ, ಹಗರಣಗಳನ್ನೆಲ್ಲ ಬಿಚ್ಚಿಡ್ತೀವಿ ಈಗ ನಾವು. ಕುಮಾರಸ್ವಾಮಿ ಅವರು, ಬಿಜೆಪಿಯವರು ಮಾಡಿರ್ತಕ್ಕಂಥ ಎಲ್ಲ ಹಗರಣಗಳನ್ನು ಬಿಚ್ಚಿಡ್ತೀವಿ.
ಇನ್ಫಾರ್ಮೇಶನ್ ಆಫೀಸ್ಗೆ ಒಂದು ವೆಹಿಕಲ್ ಕೊಡಿಸ್ತೀನಿ ಅಂತ ಹೇಳ್ಬಿಡಿ.
ಹಾ,
ಇನ್ಫಾರ್ಮೇಶನ್ ಆಫೀಸ್ಗೆ, ಸರ್ಕಾರಿ ಆಫೀಸ್ಗೆ
ಆಮೇಲೆ ಇನ್ಫಾರ್ಮೇಶನ್ ಒಂದು
ಆಫೀಸ್ಗೆ ಏ ತಾಳಪ್ಪ ಇರಯ್ಯ
ಪಾದಯಾತ್ರೆ ಇರ್ಲಿ, ಇನ್ಫಾರ್ಮೇಶನ್ ಈಗ ವೆಹಿಕಲ್ ಬೇಕು ಅಂತ ಹೇಳಿದ್ದಾರೆ.
ಇನ್
ನಮ್ಮ ರಾಜಣ್ಣನು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದನ್ನ ಮಾಡ್ಕೊಳ್ಳೋಣ.
ಮಾಡ್ಕೊಡ್ತಾರೆ. ಆಯ್ತಾರಪ್ಪ, ಬರ.
ಆಯ್ತು, thank you.
ಬಂದಿದ್ದೀರಿ.